ಆ ಕ್ಯಾರೆಕ್ಟರ್ ಹೇಗೆ ಹುಟ್ಕೊಳ್ತು, ಅದ್ರ ಬಗ್ಗೆ ಏನಾದರೂ ಹೇಳ್ಬೋದಾ?
ಅಂದರೆ ಸ್ವಲ್ಪ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ಗಳಿಗೆಲ್ಲ ಒಂದಷ್ಟು ಮಹತ್ವ ಕೊಡ್ತಾ ಹೋದಾಗ ಈ ಮೂರು ಜನದ ಪಾತ್ರಕ್ಕೆ <clears throat> ಒಂದು ಟಕ್ಕರ್ ಕೊಡೋಂಥ ಒಂದು ಪಾತ್ರ ಬೇಕು. ಅಟ್ the same time ಒಂದು ಸ್ವಲ್ಪ ಕಾಮಿಕ್ ಆಗಿ ಒಂಥರ ಕ್ರಿಂಜಿ ಟೈಪು ಕ್ಯಾರೆಕ್ಟರ್ ಅದು, ಆ ಥರ ಬೇಕಿತ್ತು ಈ ಮೂರು ಜನಕ್ಕೆ. ಈ ಮೂರು ಜನಕ್ಕೆ ಒಂದು ಗೋಲ್ ಇದೆ, ಅವ್ರದ್ದೇ ಒಂದು ಟೈಪ್ ಆಫ್ ಆ್ಯಕ್ಟಿಂಗು ಅಥವಾ ಡೆಸ್ಟಿನೇಷನ್ ಇದ್ದಾಗ ಇದೊಂಚೂರು ಕ್ರಿಂಜ್ ಮಾಡಿಕೊಂಡು ಏನೋ ಒಂದು ಸ್ವಲ್ಪ ಅಜೀಬ್ ಥರ ಅಸಹ್ಯ ಥರದ ರೋಲ್ ಅದು, ಆಯಿತಾ. ಸೊ ಹಾಗೆ ಸುಮ್ಮನೆ ಹಾಗೆ ಬರವಣಿಗೆಯಲ್ಲಿ ಹುಟ್ಟಿದ್ದದು, ಅದು ನಾನು ಮಾಡಬೇಕು ಅಂತ ಹುಟ್ಟಿದ್ದಲ್ಲ, ಬರೆದ ಮೇಲೆ ಆಮೇಲೆ ಅದು ನಾನೇ ಮಾಡಿದ್ದದು ಹಾಗೆ.
ಈಗ ಸಿನಿಮಾ ಚೆನ್ನಾಗಿದೆ ಅಂತಂದ್ರೆ ಡೈರೆಕ್ಟ್ರು ಸಿನಿಮಾ ಸಖತ್ತಾಗಿ ಡೈರೆಕ್ಷನ್ ಮಾಡಿದ್ದಾರೆ ಅಂತ ಹೊಗಳ್ತಾರೆ. ಜೊತೆಗೆ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದೀರಾ ಅಂದ್ರೆ ಆ್ಯಕ್ಟಿಂಗು ಬೈಯೋದಿದ್ರು ಕೂಡ
ಹೌದೌದೌದು ಹೌದೌದು
ಆ್ಯಕ್ಟಿಂಗು ಚೆನ್ನಾಗಿಲ್ಲ, ಸಿನಿಮಾನು ಚೆನ್ನಾಗಿ ಡೈರೆಕ್ಟ್ ಮಾಡಿಲ್ಲ ಅಂತಲೂ ಬೈತಾರೆ. ಸೊ ಈಗ ನಿಮ್ಗೆ ಎರಡು ವಿಷಯದಲ್ಲಿ ಪ್ಲಸ್ ಪಾಯಿಂಟ್ ಆಗಿದೆ.
ಹೌದು ಹೌದೌದು. ಅಲ್ಲ, ಈಗ ನೀವು ಹೇಳಿ, ನಿಮಗೆ ಕೇಳ್ತೀನಿ, ಈಗ ಯಾವುದಕ್ಕೆ ಬೈತಾ ಇದ್ದಾರೆ ಜನ?
ಯಾವುದಕ್ಕೂ ಬೈತಾ ಇಲ್ಲ, ತುಂಬ ಚೆನ್ನಾಗಿದೆ ಅಂತ ಹೊಗಳ್ತಾ ಇದ್ದಾರೆ.